ದೋಸ್ತ,
ಹ್ಞೂ ಹೇಳಪ್ಪ.
ಏನ್ಲೇ ಜೀವನ ಇದೆ? ಮನ್ಯಾಗ ನೋಡಿದ್ರೆ ನೆಮ್ಮದಿಯಿಂದ ಉಣ್ಣಾಕ ಹಾಕವಲ್ರ, ಫೋನ್ದಾಗ ನೋಡಿದ್ರೆ ಕರೆನ್ಸಿ ಇಲ್ಲ,
ಮಾರಿಬಿಡು ಅದನ್ನ.
ಕಾಂತಾರ ಪಿಕ್ಚರ್ ಒಂದು ಬಂದೈತಿ ನೋಡಾಕ ರೊಕ್ಕಿಲ್ಲ.
ಈ ಫೋನ್ ಮಾರಿಬಿಟ್ರೆ ಎಲ್ಲ ಆಕತ್ ನೋಡು.
ಫೋನ ಇರೋದು ಇದು ಒಂದಲೇಪ, PUBG, Ludo, Candy Crush game ಮಾಡ್ಕೊಂಡು ಕುಂದಿರ್ತೇನೆ ಟೈಮ್ ಪಾಸಿಗೆ.
ಹ್ಞೂ
ಇದನ್ನು ಮಾರಿ ನೆಲ್ಲ ಒಲಿ
ಮತ್ತೆ ಏನು ಮಾಡೋದ್ಲಿ ಬೇರೆ ವಿಚಾರ ಮಾಡ.
ರೊಕ್ಕ ಮಾಡ್ಬೇಕಲೇ,
ಗೌಂಡ್ರಕ ಕೆಲ್ಸಕ್ಕೆ ಹೋಗ್ಬಿಡು.
ಕೆಲಸ ಮಾಡೋಕ್ಕಾಗೋಲ್ಲ ಮೈಕ.
ಹಂಗಾರೆ ಬಂಗಾರ ಏನು ತುಡುಗು ಮಾಡಿಬಿಡು, ಒಂದು ಬಂಗಾರ ಅಂಗಡಿ ತುಡುಗು ಮಾಡಿಬಿಡು.
ಹ್ಞೂ ಮೊನ್ನೆ ಇಬ್ಬರು ಸಿಕ್ಕಾರ ಪೊಲೀಸರು ಹುಚ್ಚನ ಆದಂಗೆ ನಾದ್ಯಾರ, ಅದು ಬೇಡ.
ಹ್ಞೂ
ಮನ್ಯಾಗ ರೆಸ್ಪೆಕ್ಟ್ ಕೊಡೋಲ್ರು, ರೊಕ್ಕಿಲ್ಲ ಕಿಶೆದಾಗ.
ಏನು ಮಾಡೋಣ ಹಂಗಾರ? ಹಂಗಾರೆ ಏನರ ಒಂದು ವಿಚಾರ ಮಾಡ.
ವಿಚಾರ ಮಾಡ್ಲ್ಯಾ, ಏನು ಮಾಡಿ ರೊಕ್ಕ ಮಾಡ್ಬೋದು?
ರೊಕ್ಕನ ನಾವ್ ರೆಡಿ ಮಾಡಿಬಿಟ್ರೆ ಹಂಗ?
ಹ್ಞೂ ಹ್ಞೂ ಎಲ್ಲ ಪಿಕ್ಚರ್ ನಾವು ಪಿಕ್ಚರ್ ನೋಡಿ ಹೇಳ್ಬೇಡ.
ಹ್ಞೂ
ಸ್ವಂತ ಏನು ಬಿಸ್ನೆಸ್ ಥರ ಏನಾರ ಮಾಡೋಂತಿರ್ಲಿ.
ಹ್ಞೂ ಮೆಲಂಗಿ ಮಾರ್ಕೊಂಡ ಮೂಲಂಗಿ
ಏ ಮೂಲೆಂಗ್ ಮೂಲೆಂಗ್ ಮಾರವಂತೆ ದೋಸ್ತ, ಒಂದು ಐಡಿಯಾ ಐತ್ಲೆ.
ಏನದ
ಎಲ್ಲಾರು ವಿಡಿಯೋ ಮಾಡಿ ಮಾಡಿ ಯೂಟ್ಯೂಬ್ಗೆ ಯಾವ್ದನ್ನ ಇದನ್ನ ಮಾಡಿ ಹಾಕ್ತಾರ, ರೊಕ್ಕ ಬರ್ತಾವಂತ. ನಾವು ಹಂಗ ಮಾಡ್ಬಿಡೋಣ.
ಕರ್ನ ರೊಕ್ಕ ಬರ್ತಾವ?
ಹ್ಞೂಲೇ, ಸುಮ್ಮನೆ ಹಂಗ ಎದ್ರ ವಿಡಿಯೋ ಮಾಡೋಣ.
ಹೌದು, ನಾನು ನಿನ್ ಕೇಳ್ಬೇಕು ಎದ್ರ ವಿಡಿಯೋ ಮಾಡೋಣ ಈಗ? ವಿಡಿಯೋ ಏನೋ ಬಂತು ಮಗನ ನಿನಗೆ ಐಡಿಯಾ ಐಡಿಯಾ ಬಂತ. ವಿಡಿಯೋ ಎದ್ರ ನೋಡೋದು ಹೇಳ.
ಹ್ಞೂ ಎತ್ತ ಡ್ಯಾನ್ಸ್ ಮಾಡೋದು ಮಾಡೋಣ.
ಯಾರನ್ನೆಲ್ಲಾರು ಮಾಡತ್ತಾರ್ಲಿಪ್ಪ, ಬೇರೆ ಹೇಳಿ ಅಂದ್ರ ಮನುಷ್ಯರಂಗ ಥ್ರಿಲ್ ಆಗಿ ನೋಡ್ಬೇಕು ಅವ್ರ.
ಹೌದಾ? ಏ Prank ವಿಡಿಯೋ ಮಾಡೋಣ್ಲೆ.
ಹಾ
ಮೊನ್ನೆ ನೋಡಾಕೋತೀನ್ಲಿಪ್ಪ, ಬಿದ್ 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 ನಾಕೇನು ಖತರ್ನಾಕ್ Prank ಮಾಡ್ತಾರ.
ಹಾ
Prank ವಿಡಿಯೋ ಮಾಡೋಣ. ಇಲ್ಲಿ ಗಾರ್ಡನ್ ಐತಲ್ಲ ನಮ್ಮೂರಾಗ, ಆ ಗಾರ್ಡನ್ ಕಡೆ ಹೋಗೋಣ, ಯಾರ ಕುಂತಿರ್ತಾರ, Prank ಮಾಡೋಣ.
ಹಾ ನಡಿ ಹಂಗಾರ. ಹಾ
ಅದ್ರ ವಿಡಿಯೋನ ಎಲ್ಲ ಕಟಿಂಗ್ ಮಾಡ್ಕೊಂಡು ಎಡಿಟಿಂಗ್ ಮಾಡ್ಕೊಂಡು ಯೂಟ್ಯೂಬ್ ಹಾಕ್ಬಿಡೋಣ.
ಹಾ
ರೊಕ್ಕನ ರೊಕ್ಕಲೇ, ಕಾರ್, ಬೈಕ್, ಬುಲೆಟ್ ಎಲ್ಲ ತಗೊಳ್ಳೋಣ.
ಕರ್ನ ಹಾಕತ್ತಂತೆ ಆತು ಹಂಗ.
ಹ್ಞೂ ನಾ ಅದೆಲ್ಲ ಟೆಕ್ನಿಕಲ್ ಅದಾವ ತಗೋ ಅದ್ರೊಳಗೆ ಸುಮ್ಮನೆ.
ಹ್ಞೂ ಹಂಗಾರ ಈಗ ಹೆಂಗೆ ಮಾಡೋದು Prank?
ಹ್ಞೂ ನೀ ಇಷ್ಟು ಕ್ಯಾಮ್ರಾ ಹಿಡ್ಕೊಂಡು ಕುಂದ್ರ ಮೂಲ್ಯಾಗ ಎಲ್ಲರ ತಕೊಂಡು ನಾ ಎಲ್ಲ ಹೋಗಿ Prank ಮಾಡ್ತೇನೆ.
ಹಾ ಹಾ ಮತ್ತೆ ಯಾರ ಬಡ್ರ ನೀನ ಬಡ್ಸ್ಕೋಬೇಕ.
ಹೆಂಗೆ ಮಾಡೋಣ ಗೊತ್ತನ? ಮತ್ತು ರೊಕ್ಕ ಬಂದ್ರೆ ನನಗೆ ಅನ್ಲೇ ಪೂರ.
ಹಾ ಹಾ ಆಯ್ತು, ನಾ ಯಾರು ಕಡ್ತಾ ನೀವು ಒಂದು ಕಡ್ತಾ, ರೊಕ್ಕ ನನಗೆ ಜಾಸ್ತಿ.
ನೋಡೋಣ ನೋಡೋಣ ಏನಾಕತ್ತದ.
ಆಯ್ತು ನಡಿ. ಹಂಗಲ್ಲಿ ಇದ್ದಿದ್ದು ತಿನ್ನಾಕಂತ ಇಟ್ಕೊಂಡಿದ್ ರೊಕ್ಕ ಈ ನೀರಿನ ಬಾಟ್ಲಿ ತಗೊಂಡೆ.
ಹ್ಞೂ ಹ್ಞೂ
ಈ ನೀರಿನ ಬಾಟ್ಲಿ ಹೆಂಗ್ ದುಡಿಯವಲ್ಲ ಈಗ ನೀನು?
ಏ Prank ವಿಡಿಯೋ ಗಿಚ್ಚಿ ಗಿಲಿ ಗಿಲಿ ಮನೆ ಒಂದು ಯೂಟ್ಯೂಬ್ದಾಗ ನೋಡೀನಿ.
ಹಾಂ
ಏನಿಲ್ಲ, ನೀರಿನ ಬಟ್ಲಿ ಇದನ್ನ ಕೊಳಿಗೆ ಹಾಕೊಂತಾನೆ, ಇದನ್ನ ಹಿಂಗೆ ಮಾಡಿ ಇದನ್ನ ಕೊಳಿಗೆ ಹಾಕೊಂತಾನೆ.
ಹಾಂ
ಕೊಳಿಗೆ ಹಾಕೊಂಡ್ ಕಾಸು ಆ ಮೇಡಮ್ ಸ್ವಲ್ಪ ಕೈ ನೋವಾಗೈತಿ, ಬೂಸ್ಟ್ ಯಾಕೆ ಸ್ವಲ್ಪ ತೆಗೆದು ಕೊಡ್ರಿ ಅಂತೀನಿ.
ಹಾಂ ಹಾಂ
ಅವರು ಕಡ್ರಕ್ ಅಂತ ತೆಗಿತಾರ, ತೆಗೆದು ಹಿಡಿಪತ್ತಮ್ಮ ಅಂತಾರ. ಆ ಮೇಡಮ್ ರೊಕ್ಕ ಕೊಡ್ರಿ ಇಪ್ಪತ್ತು ರೂಪಾಯಿ ಅಂತೇನಿ. ಇಪ್ಪತ್ತು ಬೇಡ ಐವತ್ತು ಮಾಡೋದ್ಲಿ ಮೇಡಮ್, ಐವತ್ತು ರೂಪಾಯಿ ಕೊಡ್ರಿ ಅಂತೀನಿ.
ಬಾ,
ಯಾಕಂತ ಕೇಳ್ತಾರ, ಬೂಸ್ಟ್ ತೆಗೆದ್ರಲ್ರಿ ನಾವು ನೀರಿನ ಬಟ್ಲಿ ಮಾರೋ ಅಂತೀನಿ, ನಾಲ್ಕು ಬಟ್ಲಿ ತೋರಿಸ್ಬಿಡೋದು.
ಇಲ್ಲಿ ಇರಬಾರ್ದಾಗಿತ್ಲಿ ನೀನು. ಬಾ
ಟೆಕ್ನಾಲಜಿಯಾ
ಬಾ ಬಾ ನೋಡು ಬಾ.
ಎಲ್ಲದಾರ ಒಮ್ಮರ ಯಾರು ಸಿಗವಲ್ರಲ್ಲೋ.
ನೀನು ವರ್ಕೌಟ್ ಆಕದಂತೆ ಐಡಿಯಾ ನೋಡು ಬಾ.
ಏ ವರ್ಕೌಟ್ ಆಗದೆ ಹಂಡ್ರೆಡ್ ಪರ್ಸೆಂಟ್. ಅಲ್ಲಿ
ಈ ಕಡೆ ಬಂದೆ.
ಮೇಡಮ್ ನೋಡ್ಬರಂಬ ಯಾರು ಯಾರು ಬಿಡಪ್ಪ ವಿಡಿಯೋ ಮಾಡ್ಬೇಕಂತ
ಬಾ. ನೀರು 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 ಹಂಗೆ ಹೇಳ್ಬಾರ್ದಲ್ಲ.
ಸುಮ್ಮನೆ ಪ್ರ್ಯಾಂಕ ನೋಡಿಲ್ಲೇ ಸೈಕ್ ಸೈಕ್ ಮಾಡೋಣ.
ಹಾಂ ಹಾಂ ಅಂದ್ರೆ ಪಾಪ ನಿನ್ನ ಕೈ ಮುರತಂತೆ ಅವ್ರ ತೆಗೆದು ಕೊಟ್ಬಿಡ್ದ್ನ.
ಹಾಂ ತೆಗೆದು ಕೊಡ್ತಾರ ಅವಾಗ ರೊಕ್ಕ ಕೊಡೋಣ ಅವ್ರನ್ನ.
ಹಾಂ, ನಾನು ನೋಡೇನಿ ಇದನ್ನ ರೀಲ್ಸ್ನಾಗ.
ಸುಮ್ಮನೆ ಯಾರು ಕೇಳಬೇಡ ಆದ್ರೆ ಏನು ಯಾರು ಕುಂತಾರ್ಲಿ
ಹಾಂ, ಕೆಸನ್ ಹುಡುಗಿದ್ದಂಗೆ ಐತಿ ಬಿಡ್ಲಿ, ಅದಾಗ ಏನು ತಗೋತೈತಿಲ್ಲ ನೋಡೋಣ ಬಾ.
ಹೋಗಂತಡಿ ನೀನು ಮಲ್ಯಾಗ ತಡಿ. ಈ ಕ್ಯಾಮ್ರಾ ಹೊಡ್ಕೊಂಡು ಇಲ್ಲಿ ಮೂಲ್ಯಾಗ ನಿಂತಿರು, ಈ ಮೂಲ್ಯಾಗ ನಿಂದಿರಿ ಕ್ಯಾಮ್ರಾ ಹೊಡ್ಕೊ ಚಲೋ ಮಾಡು.
ಹಾಂ ಹಾಂ ಹಾಂ
ಎಚ್ ಡಿ ಕ್ವಾಲಿಟಿ ನೋಡಿ, ಒಟ್ಟ ಕಟ್ ಮಾಡಬೇಡ.
ಹಾಂ
ಹಾಂ ಜೂಮ್ ಹಾಕ ಕರೆಕ್ಟಾಗಿ ಮಸ್ತಾಗಿ ಓಡ್ಬೇಕು.
ಹಾಂ
ಹತ್ತು ಮಿಲಿಯನ್ ಆಗ್ಬೇಕು ಅದ್ರ ರೊಕ್ಕ ಬಳು ಬಳು ಬರ್ತಾವ ನೋಡ್ತಾನ. ಹ್ಞೂ ತಡಿ, ಇದನ್ನ ಕೊಳ ಹಾಕೋತೀನಿ ತಡಿ.
ಎಸ್ ಸರ್. ನೀವು ಒಂದೇ ಬಾಟ್ಲಿ ಇಟ್ಕೊಂಡು ಹೋಗ್ಲಿ ಅಂದ್ರೆ ತೆಗೆದು ಕೊಡ್ತಾರ ಅವ್ರು ನಿನ್ಗೆ.
ಹಾಂ ಆತು ಆತು ಆತು. ಹಾಂ
ನಡ್ಕೊಂಡು ಇಟ್ಕೋತೇನೆ ಇಲ್ಲಿ.
ಬೇಡ ಬೇಡ ಅವ್ರಿಗೆ.
ತೋ
ನಂಗೆ ಐಸ್ ಕ್ರೀಮ್ ತೊಂಬೋಗ್ ಬೇಬಿ.
ಯಾವ ನೋಡಿದ್ರೆ ಐಸ್ ಕ್ರೀಮ್ ಹತ್ರ ಬೇರೆ ಏನ್ರಿ ನಿನ್ನ?
ಈಗ ಜ್ಯೂಸ್ ಕೊಡ್ಸಿ, ಜ್ಯೂಸ್ ಕುಡ್ದೀನಿ, ಈಗ ಐಸ್ ಕ್ರೀಮ್ ಬೇಕು ನಂಗೆ.
ಹಾ ಹ್ಮ್ ಐಸ್ ಕ್ರೀಮ್ ಅವಾಗ ಹೇಳಕ್ ಬರಲ್ಲ, ಈಗೆಲ್ಲ ಸಿಗ್ತಾವ ಇಲ್ಲಿ.
ಅಲ್ಲಿ ಇರ್ತಾವ, ಹೋಗಿ ಅಂಗಡಿ ತೊಗೊಂಬೋಗ್.
ತರ್ತೀನಿ, ಇಲ್ಲೇ ಕುಂದ್ರ ಮತ್ತೆ.
ಹ್ಞೂ, ಇಲ್ಲೇ ಕುಂದಿರ್ತೀನಿ, ಜಲ್ದಿ ಬಾ ಮತ್ತೆ ನೀ.
ಹಾ ಹ್ಮ್ ಜಲ್ದಿ ಬರ್ತೀನಿ.
ಮೇಡಮ್ ಒಂದು ಸ್ವಲ್ಪ ಕೈ ನೋವಾಗೈತ್ರಿ, ಸ್ವಲ್ಪ ಬಾಟ್ಲಿ ಓಪನ್ ಮಾಡಕ್ಕೆ ಹೋಗಂತ
ಹಾಂ, ತಂಬರ್ರಿ ಅಣ್ಣ, ಮಾಡ್ಕೊಡ್ತೀನಿ ತಗೋರಿ.
ಮಾಡಿದ್ರಿ ಮೇಡಮ್.
ಹಾಂ ರೀ.
ಐವತ್ತು ರೂಪಾಯಿ ಕೊಡ್ರಿ.
ಹಾಂ, ಯಾಕ್ರಿ?
ಐವತ್ತು ರೂಪಾಯಿ. ನಾವು ನೀರಿನ ಬಾಟ್ಲಿ ಮಾರೋರಿ ನೋಡ್ರಿ.
ಅಲ್ರಿ, ಮತ್ತೆ ನೀವು ಓಪನ್ ಮಾಡ್ಕೊಡಂದ್ರಿ, ಓಪನ್ ಮಾಡ್ಕೊಟ್ಟೇನ್ರಿ ನಾ.
ಅಲ್ಲ ಬಿಸ್ನೆಸ್ ನಮ್ದು ಹಂಗೆ ಐತ್ರಿ, ಅದಕ್ಕೆ ರೀ ಐವತ್ತು ರೂಪಾಯಿ ಕೊಟ್ರಿ ನೀರಿನ ಬಾಟ್ಲಿ.
ಏ ಇಲ್ರಿಪ್ಪ ಅಣ್ಣಾರ್, ತಗೋರಿ, ನಾ ನೀವು ಕುಡಿತೀರಂತಂದು ಓಪನ್ ಮಾಡ್ಕೊಟ್ಟೆ, ನಿಮ್ಮ ಕೈ ಇದೈತೆ ಅಂತ ಹೇಳಿ.
ಇಲ್ರಿ ಅಕ್ಕ, ಐವತ್ತು ರೂಪಾಯಿ ಮುಗೀತು.
ಏ ತಗೋರಿಪ್ಪ, ಬ್ಯಾಡ್ರಿ.
ಸೀಲ್ ಹೊಡ್ದಿರಿ ಅದ್ರ, ಸೀಲ್ ಹೊಡ್ದಿರಿ, ಸೀಲ್ ಹೊಡ್ದಿರಿ, ಸೀಲ್ ಹೊಡ್ದಿರಿ ಅಕ್ಕ, ಸೀಲ್ ಹೊಡೆದ್ರಿ ಏನು ಮಾಡಕ್ ಬರಂಗಿಲ್ಲ ಅಕ್ಕ.
ಹಾಂ, ನಮ್ಗೆ ಆಗೋದಿಲ್ರಿಪ್ಪ, ಬ್ಯಾಡ್ರಿ ಬ್ಯಾಡ್ರಿಪ್ಪ. ಏ ಆಗೋದಿಲ್ರಿ, ಇಲ್ ಬಿಡ್ರಿ.
ಇಲ್ರಿ ಸೀಲ್ ಹೊಡೆದ್ರಿ ನಾವೇ ಅಲ್ರಿ ನೀರಿನ ಬಾಟ್ಲಿ ನೋಡ್ರಿ, ಈಗ ಬಡತನ ಪರಿಸ್ಥಿತಿ
ನೋಡ್ರಿ, ನಾವು ಜ್ಯೂಸ್ ಹಿಡ್ಕೊಂಡ್ ಕುಂತೀವ್ರಿ ಕೂಡ, ನನ್ಗೆ ಅವಶ್ಯಕತೆ ಇಲ್ರಿ. ನಿಮ್ ಕೈ ನೋವು ಆಗೈತೆ ಅಂತ ನಾ ಬಿಚ್ಚ ಕೊಟ್ಟೇನ್ರಿ.
ಅಲ್ರಿ. ಅಲ್ರಿ ಸೀಲ್ ಹೊಡೆದಿರಲ್ರಕ್ಕ, ನಾವು ನೀರಿನ ಬಾಟ್ಲಿ ಮಾರಾರ್ರಿ,
ಸೀಲ್ ಹೊಡೆದ್ರಿ ಏನಾತ್ರಿ? ನಾನ್ ನೀವು ಬಿಚ್ ಕೊಡಂದ್ರ ಬಿಚ್ ಕೊಟ್ಟೇನ್ರಿ ನಾ.
ನಮಗ್ ಗೊತ್ತಿಲ್ರಕ್ಕ. ಯಾರು ತೊಗೊಂತಾರ ಹೇಳ್ರಿ, ಸೀಲ್ ಹೊಡೆದಿದ್ ಯಾರು ತೊಗೊಂತಾರ ಹೇಳ್ರಿ ಅಕ್ಕ?
ಏನ್ ನಾವೇನ್ ಮಾಡನ್ರಿ ಅದಕ್? ನೀವು ಬಿಚ್ ಕೊಡಂದ್ರ ಬಿಚ್ ಕೊಟ್ಟೇನ್ರಿ.
ನಮಗ್ ಗೊತ್ತಿಲ್ಲ. ಐವತ್ತು ರೂಪಾಯಿ ಕೊಡ್ರಕ್ಕ ನೀರಿನ ಬಾಟ್ಲಿಗೆ ಐವತ್ತು ರೂಪಾಯಿ ಅಕ್ಕಾರ.
ಆಗೋದಿಲ್ ಬಿಡ್ರಿ, ನಾವ್ ಯಾಕೆ ಕೊಡ್ಬೇಕ್ರಿ?
ನೀರಿನ ಬಾಟ್ಲಿ ತೊಗೊಂಡ್ರಿಲ್ರಿ, ನೀರಿನ ಬಾಟ್ಲಿ ತೊಗೊಂಡ್ರಿಲ್ರಿ,
ಏ ಆಗೋದಿಲ್ರಿ, ಕೊಡಲ್ರಿ ನಾವು. ಅಲ್ಲಿ ನಾವ್ ತಗೊಂಡಿಲ್ಲ, ನೀವತ್ತು ಬಿಚ್ ಕೊಡ್ರಿ ಅಂದ್ರಲ್ಲ.
ಸೀಲ್ ಹೊಡೆದಿಲ್ರಕ್ಕ.
ಸೀಲ್ ಹೊಡೆದಿರ್ಬೋದು, ನೀವ ಸೀಲ್ ಹೊಡಿರಿ ಅಂತ ಕೊಟ್ರಲ್ಲ.
ಆ ನೀರಿನ ಬಾಟ್ಲಿ ಮಾರೋದಕ್ಕ ನಂಗೆ ಕೊಡ್ರಕ್ಕ ಐವತ್ತು
ನಮಗ್ ಗೊತ್ತಿಲ್ಲ ನೀವು ನೀರಿನ ಬಾಟ್ಲಿ ಮಾಡ್ತೀರೋ ಇನ್ನೊಂದ್ ಮಾಡ್ತೀರೋ, ನೀವು ಬಿಚ್ ಕೊಡು ಅಂದ್ರಲ್ಲ ಅಷ್ಟೇ ಸಾಕ್ರಿ.
ಕೊಡ್ರ, ಐವತ್ತು ರೂಪಾಯಿ ಕೊಡ್ರ.
ಏನು ವಿಡಿಯೋ ಮಾಡೋ ನೀವು ಏನು ತಲಿ ಇಲ್ಲಿದ ಅಲ್ಲಿ ಬಿಡುದು. ಕೆಟ್ಟದ್ದು ಹತ್ತು ರೂಪಾಯಿ ಬಾಟ್ಲಿ ಐವತ್ತು ರೂಪಾಯಿ ಮಾರತಾನ ಮಗ. ವಿಡಿಯೋ ಮಾಡೋನ್ ತಡಿ, ಕರೆಕ್ಟಾಗಿ ಭಾರಿ ಲಾಭ ಮಾಡ್ತಾನ ಬಿಡಿ. ದಿನ ಹಿಂಗ ಮಾಡಿರ ತಡಿ ಇಲ್ಲೇ.
ವಿಡಿಯೋ ಮಾಡಕ್ ಕೊಡ್ರಕ್ಕ ಐವತ್ತು ರೂಪಾಯಿ ಬೇಕು ನೋಡ್ರಕ್ಕ.
ಏ ಆಗೋದಿಲ್ ಬಿಡ್ರಿ, ನಮ್ ಕಡೆ ಇಲ್ರಿ ರೊಕ್ಕ. ಇಲ್ ಬಿಡ್ರಿ, ಆಗೋದಿಲ್ಲ.
ಹಲೋ ದೋಸ್ತ, ನಾನು ಲೇಪ್ಪ. ಏ ನಮ್ಮ ಹುಡುಗಿ ಕರ್ಕೊಂಡು ಪಾರ್ಕಿಗೆ ಬಂದಿನ್ಲೇ. ಇರೋದು ಐವತ್ತು ರೂಪಾಯಿ ಇತ್ತು. ಬರೋ ಟೈಮಿಗೆ ಮೂವತ್ತು ರೂಪಾಯಿ ಮಾಜಾ ತಂದಿನಿ, ಇಪ್ಪತ್ತು ರೂಪಾಯಿ ಟಿಕೆಟ್ ಹರ್ಸೀನಿ. ಐಸ್ ಕ್ರೀಮ್ ಬೇಕಲ್ಲ ತಳ್ಳಿಯಪ್ಪ, ಅದಕ್ಕೊಂದು ಐವತ್ತು ರೂಪಾಯಿ ಹಾಕ್ಲಿದ್ರೆ ಬಂದ ಬಳಕ ನೂರು ರೂಪಾಯಿ ಕೊಡ್ತೀನಿ ಪ್ಲೀಸ್. ಹಾಂ ಹಾಂ ಗ್ಯಾರಂಟಿ ಕೊಡ್ತೀನಿ. ಹಾಂ ಹಾಂ ಗ್ಯಾರಂಟಿ ಗ್ಯಾರಂಟಿ ಹಾಕಿ ಪ್ಲೀಸ್. ಹಾಂ ತಪ್ಪಿಸ್ಬೇಡ ಮತ್ತೆ. ಹಾಂ ಹಾಂ ಸರಿ ಸರಿ. ಹಾಂ ಹಾಂ ಸಾಯಂಕಾಲ ಆರು ಗಂಟೆ ಬಂದು ಕೊಡ್ತೀನಿ. ಆಯ್ತು ಇಲ್ಲ ದೋಸ್ತ. ಹಾಂ ಯಾ ದೋಸ್ತರಿ ಇವರು ಹೆಲ್ಪ್ ಆಗ್ತಾರ.
ನಮ್ಗೆ ಗೊತ್ತಿಲ್ಲ ನೋಡಕ್ಕ, ನೀವು ಹೇಳಿದ್ರಕ್ಕ ನೀವು ಬೂಸ್ ತೆಗ್ದಿರಲ್ಲ ಮುಗಿತಕ್ಕ ಅದು.
ಅಣ್ಣಾರ ನಿಮ್ಗೆ ಹೇಳನ್ರಿ, ಬರೀ ಹೇಳಿದ್ದೆ ಹೇಳ್ಕೊಂಡ್ ಕುಂದ್ರಕಾಗತ್ತನ್ರಿ ಇಲ್ಲಿ?
ಅನ್ನ ಐವತ್ತು ಐವತ್ತು ರೂಪಾಯಿ ಕೊಡ್ಬೇಕಕ್ಕ ನಮಗೆ. ಐವತ್ತು ರೂಪಾಯಿ ಮಾತ್ರ ಅಲ್ಲ, ನೀವು ಐವತ್ತು ರೂಪಾಯಿ ಕೊಡ್ಬೇಕ, ನಮ್ಗೆ ಗೊತ್ತಿಲ್ಲಕ್ಕ.
ಏನ್ರಿ ಆಗದಿಲ್ ಬಿಡ್ರಿ, ನಾ ಏನ್ ಹೇಳಾಕತ್ತೇನ್ರಿ ರೀ?
ಬೂಜ್ ಯಾರು ತಗ ನಮ್ಗೆ ಆಗೋದಿಲ್ಲಕ್ಕ.
ಒಂದ್ಸಲ ಹೇಳಿದ್ರ ಅರ್ಥ ಆಗತಿಲ್ರಿ ನಿಮ್ಗ?
ಬೂಸ್ ತೆಗ್ದಿಲ್ಲಕ್ಕ, ನೀವು ಬೂಸ್ ತೆಗ್ದಿಲ್ಲಕ್ಕ ನೀ.
ಬೂಸ್ ತೆಗ್ದು ನೀವು ಕುಡಿಯಾಕ ತೆಗದ್ರಿ ಅಂತ ಮಾಡಿ ನಾನ
ನಾವು ನಮಗೆ ಗೊತ್ತಿಲ್ಲ, ನಾವು ಬಾಟ್ಲಿ ಮಾರಕ್ಕ ನಾವು ನಮಗೆ ಗೊತ್ತಿಲ್ಲಕ್ಕ, ನಮಗೆ ಗೊತ್ತಿಲ್ಲ ಬೂಸ್,
ಹೇಳಾಕತ್ತೀನಿಲ್ರಿ. ಮತ್ತ ಏನ್ ನಿಮಗ್ ಗೊತ್ತಿಲ್ಲ? ನಾನು ನೀವು ಕೈ ನೋವು ಐತಿ ತೆಗೆದು ಕೊಡಂದಿದ್ದಕ್ಕ ನಾ ತೆಗೆದು ಕೊಡಂತಂದ್ ಮಾಡೇನ್ರಿ.
ನಮಗೆ ಗೊತ್ತಿಲ್ಲಕ್ಕ. ನೀವು ಬೂಸ್ ನನಗೆ ಐವತ್ತು ರೂಪಾಯಿ ಕೊಡ್ಬೇಕು, ನಮಗೆ ಗೊತ್ತಿಲ್ಲಕ್ಕ.
ನನಗ ಗೊತ್ತಿಲ್ರಿ, ನಾ ತೆಗದ್ ನಿಮ್ ನೆತ್ತಿ ಮೇಲೆ ಸುರು ಬಿಡಕಿ ನಾನು ಆಗೋದಿಲ್ ಬಿಡ್ರಿ, ತಗೋರಿ ತಗೊಂಡೋಗ್ರಿಪ್ಪ ನೀವು.
ಐವತ್ತು ಐವತ್ತು ರೂಪಾಯಿ ಕೊಡ್ರಕ್ಕ.
ನಮ್ ಹುಡುಗ ಬೇರೆ ಆ ಕಡೆ ಹೋಗ, ನೀವು ಎತ್ತಾಗ ಹೋದ ಮನುಷ್ಯ ತಗೊಂಡೋಗ್ರಿ ಅಣ್ಣಾರ, ಇಲ್ಲಿ ನಿಲ್ಲಕ್ ಹೋಗ್ಬೇಡ್ರಿ ಹೋಗ್ರಿ ನೀವು.
ತಗೋಕ ಬೂಸ್ ಬೂಸ್ ತೆಗೆದ್ರೆ ಮುಗೀತು, ನಮ್ಗೆ ಆಗೋದಿಲ್ಲ.
ಬೇಬಿ ಏನಾಯ್ತು ಬೇಬಿ?
ಅಲ್ಲ ಆ ತಡಿ ಸುಮ್ನೆ ಅಲ್ಲ ಬೇಬಿ ಬಾ ಇಲ್ಲಿ, ಬೇಬಿ ಬಾ ಇಲ್ಲಿ,
ನೋಡಿ ಅನಾರ ನೋಡ್ರಿ ಇಲ್ಲಿ ಅನಾರ ಅನಾರ ನೋಡ್ರಿ, ನೋಡಿ ಬರ್ರಿ
ಏಯ್
ಒಂದ್ ನಿಮಿಷ ಬಾ
ಅನಾರ ನೋಡ್ರಿ.
ನಿಂದ್ರ ಸ್ವಲ್ಪ ನಿಂದ್ರ.
ನೀರಿನ ಬಾಟ್ಲೆ ಮಾರಾರಿ ನಾವು,
ಏಯ್ ಗಪ್ ಗಪ್.
ಸುಮ್ನೆ.
ಹಾಂ ಹೇಳು ಬೇಬಿ.
ನೋಡಿಲ್ ಬೇಬಿ, ಸುಮ್ನೆ ಕುಂತಿನ ನೀವು ಹೋದಾಗಿಂದ ಪಾಪ ಕೈ ನೋವೈತಿ ಅಂತಂದ್ ಹೇಳಿ ಸ್ವಲ್ಪ ಬೂಸ್ ತೆಗೆದು ಕೊಡ ಅಂದ್ರ, ಕೈ ನೋವೈತ್ ಬಿಡ ಅಂತಂದ್ ಬೂಸ್ ತೆಗೆದು ಕೊಟ್ಟಿನಿ, ಐವತ್ ರೂಪಾಯಿ ಕೊಡ್ಬೇಕಂತ.
ಹಾಂ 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 ಯಾರು ತೊಗೊಂಬ
ನೀರಿನ ಬಾಟ್ಲಿಗೆ ಐವತ್ತು ರೂಪಾಯಿ ರೀ ಅದಕ್ಕೆ.
ನೀನ್ ನೀರು ಬಾಟ್ಲಿ ಮರವ?
ಹ್ಞೂ ರೀ, ನೀರು ನೋಡ್ರಿ ಯಾರು ಅದಾವ ನೋಡ್ರಿ, ನೀರಿನ ಬಾಟ್ಲಿ ಮಾಡ್ರಿ. ಈಗ ಒಂದು ಕೇಸ್ ಮಾರ್ಕೊಂಡ್ ಬಂದೇನ್ರಿ.
ನನಗ್ ಮೊದ್ಲರ ಹಂಗ ಹೇಳಿದ್ರ ನಾನು ತೆಗೆದು ಕೊಡ್ತಿದ್ದಿಲ್ಲ, ನಂಗೆ ರೊಕ್ಕ ಇಲ್ಲ ಅಂತ ನಾ ಹೇಳ್ತಿದ್ದೆ.
ಏ ತೋ ತೋ ಬ್ಯಾಡ ತೋ
ಇವ್ರು ನೀರಿನ ಬಾಟ್ಲಿ ಎಲ್ಲ ಇವ್ರು ನೀರಿನ ಬಾಟ್ಲಿ ಕೇಳಿದ್ರಿ ಕೊಟ್ರಿ, ಬೂಸ್ ತೆಗದ್ರಿ. ಈಗ ಹೊಳ್ಳಿ ಬ್ಯಾಡ ಅನ್ನಕತ್ತಾರ.
ಬೇಬಿ. ನೀರಿನ ಬಾಟ್ಲಿ ಕೇಳಿದೀನಿ,
ನಾ ಕೇಳಿಲ್ಲ,
ಬೂಚ್ ಯಾರು ತೆಗ್ದಾರ ಕೇಳ್ರಿ ಅದನ್ನ.
ಬೂಚಾರ್ತದ
ಬೂಚ್ ನಾನ ತೆಗ್ದೇನಿ
ಮತ್ತೆ ಬೂ ಸೀಲ್ ಹೊಡೆದ್ರೆ ಯಾರು ತೊಗೊಂತಾರ ಹೇಳ್ರಿ ಅನಾರ.
ಅಪ್ಪಿ. ಏನಾಗಿತ್ತು ನಮಗೆ ಬ್ಯಾಡ, ನೀರಿನ ಬಾಟ್ಲಿ ಬೇಡ.
ಇಲ್ಲ ಇಲ್ಲ ಇಲ್ರಿ, ಐವತ್ತು ರೂಪಾಯಿ ಕೊಡ್ರಿ.
ರೀ ಅಣ್ಣಾರ. ನೀವು ಕುಡಿತೀರ ಅಂತಂದಿದ್ದಕ್ ತೆಗೆದು ಕೊಟ್ಟೈತ್ರಿ ಅಣ್ಣಾರ.
ಎಲ್ಲಿ ನಾವು ಬ ಮಾರಾರ್ರಿ ನಾವು
ಇವ್ರ ಏನ್ ಹೇಳ್ತಿಲ್ ನೀನ?
ಅಣ್ಣಾರ ಕೊಡ್ರಿ. ಇಲ್ಲಿ ನಮ್ಮ ಮತ್ತೆ ಏನು ಮಾಡಕ್ ಬರಲ್ಲ, ಯಾಕಂದ್ರೆ ನಾವು ಬಿಸ್ಲಿ
ಐವತ್ ರೂಪಾಯಿ ಕೊಟ್ಬಿಡು, ಮತ್ ಏನ್ ಮಾಡೋದು? ಏನ್ರಿ ಅಣ್ಣಾರ ನೀವು ಮೊದ್ಲಾರ ಹೇಳಿದ್ರ ನಾ ತೆಗ್ದ ಕೊಡ್ತಿದ್ದಿಲ್ಲಲ್ರಿ.
ನಾವು ಒಂದು ತೋರಿ ಐವತ್ತು ರೂಪಾಯಿ ಕೊಡ್ರಿ ಅಣ್ಣ.
ಐವತ್ತು ರೂಪಾಯಿ
ಹ್ಮ್ ಕೊಟ್ಟು ಬಿಡು ಬೇಬಿ, ಮತ್ ಏನ್ ಮಾಡೋದು ಈಗ?
ಬರ್ರಿ ಎಂತದ ಮಾಡಿ ಖರ್ಚು ಮಾಡ್ಸೋದು.
ಕೊಡ್ರಿ, ನೀರು ಚಲೋ ನೋಡಿ ಕೊಡ್ರಿ, ಕೊಡ್ರಿ ಅಕ್ಕ, ನೀರು ಚಲೋ.
ಮತ್ತೆ ಎಲ್ಲಿ ಗಟ್ರ ಗಿಟ್ರ ನಾನು ನೀರು ತುಂಬ್ಕೊಂಬಂದಿರೇನಪ್ಪ?
ಫೋನ್ಪೇ ಮಾಡ್ತೀರೇನ್ರಿ?
ಹಾಂಪ್ಪ ಫೋನ್ಪೇ ಮಾಡ್ತೀವಿ. ನಂಬರ್ ಹೇಳು.
ನೈನ್ ಫೋರ್
ಆಗೈತೆ ನೋಡಪ್ಪ.
ಆಗೈತೇನ್ರಿ?
ಹಾಂ
ಹಾಂ thanks ರೀ. ಮತ್ತೆ ನೀರು ಮಾಡ್ಲಿ ಬೇಕಾದ್ರೆ ಹೇಳ್ರಿ, ಇಲ್ಲೇ ಅಡ್ಡಾಡ್ತಿರ್ತಾನೆ. ಹಾಂ
ಅಣ್ಣಾರ ಹಿಂಗ ಮಾಡ್ಕೊಂತ ಹೋಗಿಗ್ರಿ. ಫಸ್ಟ್ ಮಾರಾಕಿನ ಮುಂಚೆ ಮಾರಾಕ್ ಬಂದೇವಿ ತಗೋರಿ ಅಂತಂದ್ ಹೇಳ್ರಿ.
ಹಾಂ
ನೀವು ಬೂಸ್ ತೆಗೆದು ಕೊಡ ಅಂದ್ರೆ ಮತ್ತೆ ಕುಡ್ಯಾಕ್ ಪಾಪ ಕೈ ನೋವು ಅಂತಂದ್ ಇದು ಮಾಡ್ತಾರ್ರಿ.
ಏಯ್ ಬಿಡ, ಬರೀ ಎಂತ ಮಾಡ್ಕೊತಿರ್ತಿ ಯಾವಾಗಲೂ ನೀ.
ಏ ಅಲ್ಲಿ ಬೇಬಿ, ನಾ ಏನ್ ಮಾಡ್ಲಿ, ಪಾಪ ಕೈ ನೋವು ಐತಂತ ತೆಗೆದು ಕೊಟ್ಟೆ ನಾನು.
ಆ ಮೊನ್ನೆ ಪೆಟ್ರೋಲ್ ಬಂಕಿಗೆ ಹೋದಾಕ್ರೆ ಕ್ಯಾಬ್ ತೆಗಿಬೇಕು, ಮತ್ತೆ ನೂರು ರೂಪಾಯಿ ಹಾಕಿಸಿ.
ಅಲ್ಲ ಮತ್ತೆ ಅವ್ರು ಹೇಳ್ತಾರ ನಾನು ತೆಗೆದು ಕೊಡ್ತೀನಿ.
ಆಯ್ ನೀನು ಬಾ ಇಳಿ ಬಾ, ಭಾಳ ಶಣೆ ಇದೆ.
ಅಲ್ಲ ನಂಗ ಪಾಪ ಕೈ ನೋವು ಐತೆ ಆ ಮನುಷ್ಯಾಗಂತ ಕೊಟ್ಟೆ.
ಹಂಗಲ್ಲಿ ಮಂತ್ಯ ಈಗ ಇತ್ತಾಗ ವಿಡಿಯೋ ದೂರಕ್ಕೆ ಬರತ್ ನಮಗ.
ಹ್ಞೂ ಏ ಎಂಥ ಮಾತು ಯೂಟ್ಯೂಬ್ದಾಗ ಎಡಿಟಿಂಗ್ ಮಾಡಿ ಹಾಕಿರಿ ಸಾಕ ಖತರ್ನಾಕ.
ಹಾ ಆಮೇಲೆ ಹತ್ತು ರೂಪಾಯಿ ಬಾಟ್ಲಿ ಐವತ್ತು ರೂಪಾಯಿ ಈ ಇಲ್ಲಿ ಮ್ಯಾಗಿಂದ ಏನ ಗೊತ್ತನ, Prank ಅನ್ನಕೋಬೇಡ ಅವ್ರಿಗೆ.
ಹ್ಞೂ ಹಾಂ
ಅವ್ರ ಏನಾರ ಹೊಡ್ಯಾಕ ಬಂದ್ರ ಅಂದ್ರ ಅಷ್ಟೇ Prank ಅಂತ ಹೇಳ್ಬೇಕು.
ಅಷ್ಟ Prank ನೀ ತೋರಿಸ್ಬಿಡ್ತಾನೆ.
ನಾನು ತೋರಿಸ್ಬಿಡ, ಇಲ್ಲಾಂದ್ರೆ ಸುಮ್ಮನೆ ಈ ನೂರು ರೂಪಾಯಿ ಹೇಳ್ಬಿಡ್ತೀನ.
ಬೇಡ ಬೇಡ ಐವತ್ತು ಏನು ಗಿಚ್ಚಾತಲಿ ಅದು ವಿಡಿಯೋ.
ಹ್ಞೂ
ಆಕಿಗೂ ಬೇಸ್ ಕಾಡ್ಸಿದ್ ನಾನು.
ಹೌದ,
ಆಕಿ ಇಲ್ರಿ ಅಣ್ಣ ಇಲ್ಲ ಅಂದ್ರ ನಾನು ನನಗೆ ಗೊತ್ತಿಲ್ರಿ, ಶೀಲ್ ಹೊಡೆದ್ರಿ ಮುಗೀತು, ಶೀಲ್ ಹೊಡೆದ್ರಿ ಮುಗೀತ್ರಿ.
ಹಾಂ ಮುಗೀತ. ಹಾಂ ಹೌದ, ಕ್ವಾಟ.
ಆಕಿ ಗಂಡ ಕೆಪ್ಪುರ ಕೊಟ್ಟ ಬಿಟ್ಟ.
ಈಗ ಮತ್ತೆ ಯಾರಿಗ ಹೋಗುನು?
ಹ್ಞೂ
ಏ ಅಲ್ಲಿ ಒಬ್ಬ ಯಾವ ಯೋಗ ಕಾಲೇಜ್ ಹುಡುಗನಂಗೆ ಕುಂತಾನ, ಯೋಗ ಮಾಡ್ಕೊಂತ ಅವನಂತಲ್ಲಿ ಬ್ಯಾಂಡೇಜ್ ಹಾಕೊಂಡು ಹೋಗಿ ಸುಮ್ಮನೆ ಕುಂಡ್ರ, ಹಿಂಗೆ ಸ್ವಲ್ಪ ಹಿಂಗೆ ಮಾಡ್ದಂಗೆ ಮಾಡ, ಅವ್ನು ತೆಗೆದು ಕೊಟ್ಬಿಡ್ತಾನ, ಅವ್ನು ಕರ್ಸು ಈ ಸಲ.
ಹ್ಞೂ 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 ಬರವಲ್ರಿ ಸ್ವಲ್ಪ ತೆಗೆದು ಕೊಡ್ರಿ ಅಂತೇಳಿ.
ಹಾಂ ಏನು ಅನ್ನಕ್ಕೆ ಹೋಗ್ಬೇಡ, ಅವ್ರ ಅವ್ರ ಮಾಡ್ಲಿ.
ಹಾಂ
ಹುಡುಗ್ಯಾರಂದು ನೋಡಕ್ಕೆ ಹೋಗ್ಬೇಡ್ಲಿಪ್ಪ. ಮತ್ತು ನೀವು ಹುಡುಗ್ಯಾರ ನೋಡಿದೆ ಅಂದ್ರೆ ಇವತ್ತು ನಾವು ದುಡಿದ್ರಿಂದ ಹೋಗ್ಬೇಕ.
ಕರೆಕ್ಟ್ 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 ಕರೆಕ್ಟ್.
ಹಾಂ ಅದಕ್ಕೆ ಹೋಗುಂಬ.
ನಡಿ ಅವ್ನ ಕಡೆ ಹೋಗೋಣ, ಯಾರು ಕಡೆ ಬೇಡ.
ಹಾಂ ಹಾಂ
ಅವ್ನು ಹೋಗಿ ಕೈ ನೋವಾಗಿ ಬೆಣ್ಣ ತಗೊಂಡ್ರಿ.
ಬಾ,
ವಾ ವಾ ಕೈ ಇಲ್ಲೊಂದು ಬಾಟ್ಲಿ ಕೊಡ್ಲಿ ಆ ಕಡೆ ಬೇಡ, ಅವ್ರಿಗೇನು ತೋರಿಸ್ಬೇಕು.
ಕಲಾಕಾರ ನನ್ನ ಮಗ ನೋಡ್ಲಿ ನೀ. ಹ್ಞೂ ಹೌದು, ಮುಂದೆ ತೋರ್ಸ.
ಕೈ ಬಿಡ್ರು ದೋಸ್ತ, ಕರೆಕ್ಟಾಗಿ ಎಚ್ ಡಿ ಕ್ವಾಲಿಟಿಯಿಂದ ವಿಡಿಯೋ ಮಾಡ.
ನಿನ್ನ ಕಡೆ ಮೈಕ್ ಐತನ?
ಹಾಂ ಐತೆ ಐತೆ.
ಆಯ್ತು ಕನೆಕ್ಟ್ ಮಾಡ್ಯಾನಂತ.
ಹಾಂ ಅಣ್ಣ,
ಹಾಂ, ಓಂ ನಮಃ ಶಿವಾಯ.
ಹಾಂ
ಅಣ್ಣ ಓ
ಅಣ್ಣ ಸ್ವಲ್ಪ ನೀರಿನ ಬಾಟ್ಲಿ ಇವತ್ತು. ಎದ್ದೆ. ಹಾಂ
ಇರ್ಲಿ ಕೊಡೋಣ, ತೆಗೆದು ಕೊಡ್ತೇನೆ.
ಆ ಕೈ
ನಿಧಾನ, ಹುಷಾರು ಹುಷಾರು, ದೇವ್ರು ಒಳ್ಳೇದು ಮಾಡಲಿ.
ಒಳ್ಳೆ ಅಣ್ಣ.
ತಗೋಣ ಕುಡಿ ಪಟ್ ಪಟ್, ನಮ್ದು ಇನ್ನೂ ಕೆಲಸ ಐತಿ.
ಅಣ್ಣ ಐವತ್ತು ರೂಪಾಯಿ ಕೊಡ ನೀರಿನ ಬಾಟ್ಲಿ, ಐವತ್ತು ರೂಪಾಯಿ.
ಎದಕ್ಕೆ ಅಣ್ಣ?
ಅದು ಸೀಲ್ ಹೊಡೆದೇ ಇಲ್ಲ ಅಣ್ಣ.
ಶೀಲ್ ನೀನ ಹೊಡೆದ್ ಕೊಟ್ಟೆ, ಅದಕ್ಕೆ ಕೊಡ್ದೆ ನಾನು.
ಅಲ್ಲ ಕೈ ಒಂದು ನೋವಾಗೈತೆ ಅಣ್ಣ, ಅದಕ್ಕೆ ನಾ ಬಾಟ್ಲಿ ಮಾರಾಕತ್ತೇವೆ ಅಣ್ಣ.
ಬಾಟ್ಲಿ ಮಾರತ್ರ ನನ್ನ ಕೈಯಾಗ ಕೊಡಕ್ಕೆ ಹಚ್ಚಿದಿ.
ಐವತ್ತು ರೂಪಾಯಿ ಅಣ್ಣ ಅದು ನೀರಿನ ಬಾಟ್ಲಿ.
ಅಮ್ಮ ಮುಗಳಾಗಿನ ತಿಂಡಿ ನಿಮ್ಗೆಲ್ಲ ಸುಮ್ ಕುಂತವ್ರು ಯೋಗಾಸನ ಮಾಡಾಕ ಕುಂತಾರೆ.
ಅಲ್ಲ ಅಣ್ಣ ಐವತ್ತು ರೂಪಾಯಿ ನೀರಿನ ಬಾಟ್ಲಿ ಅಣ್ಣ.
ಏ ಆಗಲ್ ತಗೋರು, ನಿನ್ ಬಾಟ್ಲಿ ತೊಗೊಂಡ್ ಹೋಗ,
ಅಣ್ಣ ಇಲ್ಲ ಸೀಲ್ ಹೊಡೆದಿರಲ್ಲ ನಾ ತೊಗೋಬೇಕಣ್ಣ. ಏನ್ ಇಲ್ಲ ಅಣ್ಣ ನೋಡ, ಸೀಲ್ ಹೊಡೆದು ಬಾಟ್ಲಿ ಯಾರು ತೊಗೊಂತಾರ ಅಣ್ಣ?
ನನಗೆ ಬೇಡ. ನಂದ ತಲೆ ಕೆಟ್ಟ ಸುಮ್ ಬಂದಿಲ್ಲ, ಯೋಗಾಸನ ಮಾಡ್ಕೊಂಡ್ ಕುಂತೇನೆ, ತಲೆ ಹಾಪ್ ಮಾಡಕ್ ಹೋಗ್ಬೇಡ.
ನನಗೆ ಗೊತ್ತಿಲ್ಲ ಅಣ್ಣ, ಐವತ್ತು ರೂಪಾಯಿ ಅಣ್ಣ ನೀರಿನ ಬಾಟ್ಲಿ ಏನು ಅಣ್ಣ ಅದು?
ಏ ಊರಾಗಿಂದ ನೂರು ಟೆನ್ಷನ್ ಇರ್ತಾವು, ನೀನ್ ಎಲ್ಲಿಲ್ಲಿಂತ್ರ ಬಂದಿ ತಗೊಂಡ್ ನಡಿ.
ನನಗೆ ಗೊತ್ತಿಲ್ಲ ಅಣ್ಣ, ನೀವು ಎದಕ್ಕೆ ಬಂದ್ರೆ ಗೊತ್ತಿಲ್ಲ ಅಣ್ಣ.
ನನ್ ಕಂಡ್ರೆ ರೊಕ್ಕಿಲ್ಲ ಅಂತ ಸಾಯತ್ತೀನಿ ಇಲ್ಲಿ ತಮ್ಮ.
ನಂಗೆ ಐವತ್ತು ರೂಪಾಯಿ ನೀರಿನ ಬಾಟ್ಲಿ ಅಣ್ಣ, ಗೊತ್ತು ಸೀಲ್ ಹೊಡೆದ್ರೆ ಮುಗೀತಣ್ಣ, ಸೀಲ್ ಹೊಡೆದ್ರೆ ಮುಗೀತಣ್ಣ ಅದು.
ನನ್ ತಡಿ ಒಂದು ಸೆಕೆಂಡ್, ಅದ ಸೀಲ್ ಸೀಲ್ ನಾನ ತಗೊಂತೀನಿ.
ಹಾಂ
ಇಲ್ಲಿ ಬಂದು ಇದನ್ ಕೊಟ್ಟವ ಯಾವ ಯಾವ ಸೀಲ್ ಹೊಡೆ ಸೀಲ್ ಹೊಡೆ ಅಂತ ಕೊಟ್ಟವ ಯಾರೇ?
ಅಲ್ಲ ನಾ ಸೀಲ್ ಹೊಡೆದ್ರೆ ಐವತ್ತು ರೂಪಾಯಿ ಅಲ್ಲ ಅಣ್ಣ.
ಸೀಲ್ ಏ ಬಾರು ಹೊರಗೆ ಹದಿನೈದು ರೂಪಾಯಿ ಕೊಡಿಸ್ತೇನೆ ಬಾರು ಬಾಟಲ್.
ಇದು ನೀರಿನ ಬಾಟ್ಲಿ ಬ್ರ್ಯಾಂಡ್ ಹೊಸದ, ನಾವು ತಯಾರು ಮಾಡ್ಯಾವಣ್ಣ ಅದನ್ನ.
ಎಲ್ಲಿ ಹೊಸದು ಓಂಕಾರ ಬ್ರ್ಯಾಂಡ್ ಇದೆ, ಎಲ್ಲಿ ಎನರ್ಜಿ
ಇದು ಕುಡಿದ್ರೆ ಎನರ್ಜಿ ಎನರ್ಜಿ ಬರ್ತದೆ, ನೀನು ಕುಡಿದ್ರೆ ಎನರ್ಜಿ ಬರ್ತೈತಿ, ರನ್ನಿಂಗ್ ಓಡ್ಬೋದು, ಎಲ್ಲ ಮಾಡ್ಬೋದು ಅಣ್ಣ.
ಬ್ಯಾಡ ತಮ್ಮ, ತಗೊಂಡು ತಗೊಂಡೋಗೋ, ನನ್ನ ತಲೆ ಹಾಪ್ ಐತಿ.
ಇಲ್ಲ ಅಣ್ಣ ಸೀಲ್ ಹೊಡೆದ್ರೆ ಮುಗೀತಣ್ಣ, ಮುಗೀತಣ್ಣ. ಏನು ಏನು ಅಣ್ಣ ಸೀಲ್ ಹೊಡೆದ್ರೆ ಮುಗೀತಣ್ಣ.
ನಾ ತಡಿ ತಮ್ಮ, ಫೋನ್ ಹಚ್ತೇನೆ.
ಫೋನ್ ನಂಬರ್ ತೊಗೊಂತಾನ ಅಣ್ಣ, PhonePe number, PhonePe number nine four eight one.
ನಮ್ಮ ದೊಡ್ಡಪ್ಪ ಹಚ್ತೇನಪ್ಪ.
ದೊಡ್ಡಪ್ಪ ಯಾಕಣ್ಣ?
ನಮ್ಮ ದೊಡ್ಡಪ್ಪ ಪಿ ಎಸ್ ಐ ಅದಾನ ಈ ಏರಿಯಾದ.
ಅಣ್ಣ Prank ಓಡ
ಅಯ್ಯೋ ಪಿ ಎಸ್ ಐ ಮಗ ಮುಗೀತ್.
ಅಣ್ಣ, ಅಣ್ಣ ಪಿ ಎಸ್ ಐ ಅಣ್ಣ ಬೇಡ ಅಣ್ಣ. ಏ ಅಣ್ಣ ನೋಡಿಲ್ಲ Prank ಕೊಡತ್ತೀವಿ, ಕ್ಯಾಮ್ರಾ ಕ್ಯಾಮ್ರಾ ಮ್ಯಾನ್ ನೋಡಿಲ್ಲ.
ಎಲ್ಲದಾನ ಕ್ಯಾಮ್ರಾಮ್ಯಾನ್?
ಅಣ್ಣ ಹಾ ಕರಿ ಕರಿಗಳು ಇಲ್ಲೇ ಅದಣ್ಣ.
ಎಲ್ಲದಾನ?
Prank ಮಾಡತ್ತಿದ್ವಿ ನಾವು, ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೀವಿ, Prank ಮಾಡಿ ಯೂಟ್ಯೂಬ್ ಹಾಕ್ಬೇಕಂತ ಹೇಳಿ ಅಣ್ಣ.
ಯಾರದಾರ?
ಇಲ್ಲಿದ್ದ ಜಸ್ಟ್ ಓಡೋಗ್ಬಿಟ್ಟ ಅಣ್ಣ ಅವ.
ಯಾರ ಮುಂದೆ ಹೇಳತ್ತಿಲ್ಲ ಇವೆಲ್ಲ ನಾಟಕ?
ಹಾಂ ಹಂಗೇನಿಲ್ಲ ಅಣ್ಣ, ಇದು ಬೇಕಾದ್ರೆ ಒಂದು ಫೋನ್
ತಮ್ಮ ತಮ್ಮ ಹೋಗ.
ಬರ್ತೇನೆ, ನಮಸ್ಕಾರ.
ಇನ್ನೊಮ್ಮೆ ಆದ್ರೆ ಇಂಥ ಯಾರದಾರ ಮುಂದೆ ಆಟ ಹಚ್ಚಿದ್ರೆ ಯಾವಾಗ ಐತಿ?
ಇಲ್ಲ ಇಲ್ಲ ಇಲ್ಲ, ಹಾಪ್ಸುಳಿ ಮಗ ದೋಸ್ತ Prank ಮಾಡೋದು ಇಬ್ರು ಇರ್ಲಿ ಅರ್ಧ ಅರ್ಧ ಅಂದವ, ನಂದ ಬಿಟ್ಟು ಹೋಗ್ಯಾನ. ಜಸ್ಟ್ ಮಿಸ್ಸಿಂಗ್ ಇಲ್ಕಂದ್ರೆ ಪೊಲೀಸರ ಕೈಯಾಗ.
ಬಾಯ್ ಪಾರ್ಕಿ ಬರಬೇಡ ಅಂದಿದ್ನಲ್ಲ, ಎದಕ್ಕೆ ಬಂದೀನಿ?
ಸರ ಮೊದ್ಲೇ ನಂಗೆ ಮೊಬೈಲ್ ಕಳ್ತನ ಮಾಡೋದ್ ಬಿಟ್ಟೇನ್ರಿ, ಈಗ ನೆಮ್ಮದಿಲಿಂತ್ರ ನೀರ್ ಬಾಟ್ಲ್ ಮಾರತ್ತೇನ್ ನೋಡ್ರಿ. ಬರ್ಲಿ ಸರ?
ಅಲ್ಲ, ನಿನ್ ಕಿಸೆ ನಿನ್ ಕಿಸೆ ಚೆಕ್ ಮಾಡ್ದ ತಡಿ.
ಹಾ ರೀ. ಏ ಏನಿಲ್ರಿ ಕೆಸ್ದಾಗ
ಏ ಇಲ್ಲಿ ತಡಿ ತಡಿ, ಒಂದ್ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ಒಂದ್ ನಿಮಿಷ. ಮತ್ತೆ ಇವು ಎಲ್ಲಿ ಇವ ಯಾರ್ಯಾರು ತುಡು ಮಾಡ್ಕೊಂಬಂದಿ?
ಯಾ ಹಡ್ಸ್ಮಪ್ಪ ಹಿಡಿದಪ್ಪ ನಂತ. ಏ ಅದ್ ನಮ್ಮ ಅಕ್ಕ ಅಂದ, ನಮ್ಮ ಅಣ್ಣ ಅಂದ, ನಮ್ಮ ಅಣ್ಣ ಅಕ್ಕಂದ ಎಲ್ಲಾರ್ದು ಐತ್ರಿ.
ಹಾ, ಅಲ್ಲ, ಐದು ಮಂದಿದು ತುಡು ಮಾಡ್ಕೊಂಡಿ ಬಾ ಬಾಯ್.
ಇಲ್ಲ ರೀ, ಇಲ್ಲ ರೀ.